ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಗಾಣಕ್ಕೆ ಎಣ್ಣೆ ಹಾಕ್ಸಕ್ಕೆ ಬಂದಿದ್ದೀವಿ. ನಾವು ಇವಾಗ ಹಾಕಿಸ್ತಾ ಇರೋ ಕ್ವಾಂಟಿಟಿ 70% ಕಡಲೆ ಬೀಜ ಮತ್ತು 30% ಕೊಬ್ಬರಿ. 7 kg ಕರೆಕ್ಟಾಗಿ ಹಾಕೊಂಡು
7 kg.
ಇದು 3 ಕೊಬ್ಬರಿ.
ಮರಗಣದಲ್ಲ.
ಇವಾಗ ಗಾಣದಿಂದ ಎಣ್ಣೆ ತೆಗ್ದಾಗಿದೆ. ತೆಗ್ದಾದ ನಂತರ ಈ ಎಣ್ಣೆನ ಸೋಸ್ಬಿಟ್ಟು ನಮ್ಮ ಕ್ಯಾನ್ಗೆ ಡಂಪ್ ಮಾಡ್ತಾ ಇದ್ದಾರೆ. ಎಷ್ಟು ಬಂದೈತೆ ನೋಡಿ, ಇಲ್ಲ ಗೊತ್ತಾಗುತ್ತೆ. 50% ಬಂದೈತೆ ಅಷ್ಟೇ ಎಣ್ಣೆ. ಪರ್ಸೆಂಟ್ ಅಂತ ಬಂದೈತೆ ಅಷ್ಟೇ, 50-50. ಇವಾಗ ನಾವು 50% ಕಡಲೆಕಾಯಿ ಬೀಜ ಮತ್ತು 50% ಕೊಬ್ಬರಿನ ಹಾಕಿಸ್ತಾ ಇದ್ದೀವಿ. ಇದು 50-50 ಕ್ವಾಂಟಿಟಿ. ನಾವು ಯೂಸ್ ಮಾಡೋವಂಥ ಕೊಬ್ಬರಿ ಬಂದು ನಮ್ಮ ತೋಟದಲ್ಲೇ ನಾವು ಬೆಳೆದಿರೋದಾಗಿರುತ್ತೆ. ಮತ್ತು ಕಡಲೆಕಾಯಿ ಬೀಜನ ನಾವು ಹೊರಗಡೆಯಿಂದ ಬೈ ಮಾಡ್ತೀವಿ, ಅದು ಕೂಡ ಹೈ ಕ್ವಾಲಿಟಿದೇ ಆಗಿರುತ್ತೆ. ಎಣ್ಣೆ ಗಾಣಕ್ಕೆ ಹಾಕಿದ ನಂತರ ಫಸ್ಟು ಒಂದ್ಸರಿ ಸೋಸ್ತಾರೆ. ಸೋಸಾದ್ಮೇಲೆ ನಮ್ಮ ಕ್ಯಾನ್ಗೆ ಡಂಪ್ ಮಾಡ್ತಾರೆ. ಇವಾಗ 50-50% ಎಣ್ಣೆ ಗಾಣಕ್ಕೆ ಹಾಕಿರೋದು ಮುಗ್ದಿದೆ.
ಅಣ್ಣ, ಓಳ್ ಮುರಿಬೇಕಣ್ಣ ಇದು. ಒಂದು ಮರದ ಪೀಸ್ ಕೊಡ್ತೀನಿ, ಚಚ್ಬಿಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಫಸ್ಟ್ ವಿಡಿಯೋ ನೋಡಿ ಕೆಲವರು ರೆಸ್ಪಾಂಡ್ ಮಾಡಿದ್ದಾರೆ. ಮತ್ತು ಒಂದಿಬ್ಬರಿಗೆ ಎಣ್ಣೆ ಕೂಡ ತಲುಪಿಸಿದ್ದೀನಿ. ಇನ್ನೊಂದು ಇಬ್ಬರು ಮೂವರಿಗೆ ನನಗೆ ರೆಸ್ಪಾಂಡ್ ಮಾಡೋಕ್ಕಾಗಲಿಲ್ಲ ನೀಟಾಗಿ. ಒಂದ್ಸರಿ ಕಾಲ್ ಮಾಡಿದ್ರು ನನಗೆ ರಿಟರ್ನ್ ಕಾಲ್ ಮಾಡಿದ್ರೆ ಪಿಕ್ ಮಾಡಲಿಲ್ಲ. ಇವಾಗ ನಾನು ಎರಡು ಥರ ಎಣ್ಣೆ ಹಾಕ್ಸಿದ್ದೀನಿ. ಒಂದು 50% ಕಡಲೆಕಾಯಿ ಬೀಜ ಮತ್ತು 50% ಕೊಬ್ಬರಿ ಎಣ್ಣೆ. ಇನ್ನೊಂದು 70% ಕಡಲೆಕಾಯಿ ಬೀಜ, 30% ಕೊಬ್ಬರಿ ಹಾಕ್ಸಿದ್ದೀನಿ. ಇದು ಎರಡು ಕಲರು ಡಿಫ್ರೆನ್ಸ್ನ ಗಮನಿಸಿ ಮತ್ತು ಈ ಎರಡರ ರೇಟ್ ಬಂದು ನಿಮಗೆ 50% 50% 300 ರೂಪಾಯಿ ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜಸ್. ಮತ್ತು 70-30% ಇರೋದು 330 ರೂಪಾಯಿ ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜಸ್. ನಾವು ಡೆಲಿವರಿ ಮಾಡೋದು ಹಾಸನ್ ಡಿಸ್ಟಿಕ್ಕಿಂದ ಯಾರೇ ಕಾಲ್ ಮಾಡಲಿ, ತುಮಕೂರು ಡಿಸ್ಟಿಕ್ಕು ಮತ್ತು ಬೆಂಗಳೂರು ಸಿಟಿಯಿಂದ ಯಾರಾದರೂ ಕಾಲ್ ಮಾಡಿದ್ರೆ ನಾವು ಡೆಲಿವರಿ ಮಾಡ್ತೀವಿ. ಮತ್ತು tiptur ಇದ್ರ ಮೇಲೆ ಎಲ್ಲ MRP ಮೇಲೂ 20 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. 20ರಿಂದ 30 ರೂಪಾಯಿ ಅಂತಲೇ ಡಿಸ್ಕೌಂಟ್ ಇರುತ್ತೆ tiptur ಇಂದ ಕಾಲ್ ಮಾಡಿದವ್ರಿಗೆ ಮಾತ್ರ. ಈ ಅಡುಗೆ ಎಣ್ಣೆನ ನಾವು ಆಲ್ರೆಡಿ ಮನೇಲಿ ಉಪಯೋಗಿಸ್ತಾ ಇದ್ವಿ. ಇದ್ರ ರಿವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ನೀವು ಅಡುಗೆ ಮಾಡಬೇಕಾದ್ರೆ ಎಣ್ಣೆ ಸ್ವಲ್ಪ ಉಕ್ಕುತ್ತೆ ಬಿಟ್ಟರೆ, ಯಾಕೆಂದರೆ ಕಡಲೆಕಾಯಿ ಬೀಜ ನೀವು ಏನಾದರೂ ಫ್ರೈ ಮಾಡೋಕ್ಕೆ ಹೋದಾಗ ನಾರ್ಮಲಾಗಿ ಅದ್ರ ಬಿಹೇವಿಯರೇ ಉಕ್ಕುತ್ತೆ. ಆವಾಗ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಹಾಕಿ ಫ್ರೈ ಮಾಡಿದ್ರೆ ಆಯಿತು ಅಷ್ಟೇ, ಇನ್ನೇನಿಲ್ಲ. ರೆಗ್ಯುಲರಾಗಿ ಚಪಾತಿ ಬೇಯಿಸೋದು ಅಥವಾ ನೀವು ಎಣ್ಣೆ ಪದಾರ್ಥ ಏನೇನು ಒಗ್ಗರಣೆ ಹಾಕೋದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಎಲ್ಲದಕ್ಕೂ ತುಂಬಾ ಚೆನ್ನಾಗಿದೆ. ಸುಮ್ಮನೆ ರಿಫೈನ್ಡ್ ಆಯಿಲ್ನ ನೀವು ತಗೊಂಡು ಯೂಸ್ ಮಾಡೋಕ್ಕಿಂತ ರಿಫೈನ್ಡ್ ಆಯಿಲ್ ಏನಿಲ್ಲ ಅಂದರೂ 150 ರೂಪಾಯಿ ಇದೆ. ಇದು 1 to double ಆಗುತ್ತೆ. ಬಟ್ ಇದ್ರ ಥಿಕ್ನೆಸ್ ಕೂಡ ಜಾಸ್ತಿ ಇರುತ್ತೆ. ನೀವು 2 ಡ್ರಾಪ್ ಹಾಕಿದ್ರೆ ಆಯಿತು, ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಬಟ್ ನೀವು ರಿಫೈನ್ಡ್ ಆಯಿಲಲ್ಲಿ ಈ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಎಣ್ಣೆನ ಹಾಕಿದ್ರೆ ಸ್ಪ್ರೆಡ್ ಆಗಲ್ಲ, ಅದೇನಿರುತ್ತೆ ಕ್ವಾಂಟಿಟಿ ಅಷ್ಟೇ ಇರುತ್ತೆ. ಇದು ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಮತ್ತು ಇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಇದು ನಮ್ಮ ತೋಟದಲ್ಲೇ ನಾವು ಬೆಳೆದಿರೋ ಅಂಥ ಕೊಬ್ಬರಿ. ಇದನ್ನೇ ನಾವು ಕೊಬ್ಬರಿ ಹಾಕಿಸ್ತೀವಿ. ನೀವು ನಾನು ವೀಡಿಯೋ ಮಾಡ್ತಾ ಇರೋ ಹಿಂದೆ ನೋಡ್ಬೋದು, ಇದೇ ತೋಟದಲ್ಲೇ ನಾವು ಬೆಳೆದು ನಾವು ಕೊಬ್ಬರಿನ ಗಾಣಕ್ಕೆ ಹಾಕ್ಸಿ ಮಾರ್ತಿದ್ದೀವಿ. ಇದು 1 ಲೀಟ್ರಿಗೆ ನಿಮಗೆ 200 ರೂಪಾಯಿಗೆ ನಾವು ಮಾರ್ತಾಯಿದ್ದೀವಿ, ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜಸ್. tiptur ಅವ್ರಿಗೆ ಸೇಮ್ 20ರಿಂದ 30 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ನಾವು ಇವಾಗ ಮಾರ್ತಾ ಇರೋದು ಬಂದು ಎರಡು ಕ್ವಾಂಟಿಟಿಯಲ್ಲಿ ಮಾತ್ರ, 50% 50%, 70-30% ಮಾತ್ರ ಮಾರ್ತಾ ಇರೋದು. ನಿಮಗೆ ಪ್ಯೂರ್ ಕಡಲೆ ಬೀಜ ಬೇಕು ಅಂದ್ರೂ ನಾನು ಕೊಡಿಸ್ತೀನಿ, ಗಾಣಕ್ಕೆ ಹಾಕಿ ಕೊಡಿಸ್ತೀನಿ. ಅಥವಾ ಪ್ಯೂರ್ ಬರೀ ಕೊಬ್ಬರಿ ಎಣ್ಣೆ ಬೇಕು ಅಂದ್ರೂ ಕೊಡಿಸ್ತೀನಿ. ಬಟ್ ಇದರಲ್ಲಿ ನಾವು ಪರ್ಸೆಂಟೇಜ್ನ ನೀವು ಕೇಳಿದ ಪರ್ಸೆಂಟೇಜ್ನ ಹಾಕಿ ಕೊಡೋಕ್ಕಾಗಲ್ಲ. ಯಾಕೆ ಅಂದರೆ ನಾನು ಒಂದು ಸರಿ ಹಾಕ್ಸಿದ್ರೆ ಮಿನಿಮಮ್ಮಲ್ಲಿ 10 kg 20 kg ಆ ಥರನೇ ಹಾಕಿಸ್ಬೇಕು. ನಾನು ಬರೀ 2 kg 3 kg ಹಾಕ್ಸಿ ಬರೀ 1 ಲೀಟ್ರ್ ಎಣ್ಣೆ ಆ ಥರ ಕೊಡೋಕ್ಕಾಗಲ್ಲ. ನೀವು ಕ್ವಾಂಟಿಟಿ ಏನಾದರೂ 5 ಲೀಟ್ರ್ ಮೇಲೆ ಜಾಸ್ತಿ ಆರ್ಡ್ರ್ ಮಾಡ್ತೀರಿ ಅಂದರೆ ನಿಮಗೆ ಈ ಪರ್ಸೆಂಟೇಜ್ ನೀವು ಹೇಳೋ ಪರ್ಸೆಂಟೇಜ್ಗೆ ನಾನು ಹಾಕ್ಕೊಡ್ತೀನಿ. ಬಟ್ ಈಗಿರೋ ಪರ್ಸೆಂಟೇಜ್ ಇವೆರಡೇ ನಮ್ಮಲ್ಲಿ ಸ್ಟಾಕ್ ಇರೋದು ಮತ್ತು ರೆಗ್ಯುಲರಾಗಿ ಹಾಕಿಸ್ತಾ ಇರೋದು. ಈ ಅಷ್ಟೇ ಕಟ್ ಮಾಡು. ನೀವು ಇಲ್ಲಿ ಏನು ಎಣ್ಣೆ ನೋಡ್ತಾ ಇದ್ದೀರಾ, ಈ ಎಣ್ಣೆನ ಯಾವ ಥರ ಪ್ರಿಪೇರ್ ಮಾಡಿದ್ದೀವಿ, ಯಾವ ಥರ ಮೆಟೀರಿಯಲ್ ಹಾಕಿದ್ದೀವಿ, ಎಲ್ಲ ಡೀಟೇಲ್ಸ್ನು ನಾನು ವೀಡಿಯೋ ಮಾಡಿನೇ ನಿಮಗೆ ಡೆಲಿವರಿ ಕೊಡೋದು. ನೀವು ಯೂಟ್ಯೂಬ್ ಚಾನಲಲ್ಲಿ ಈ ಬಾಟ್ಲು ಕ್ವಾಂಟಿಟಿ ಮತ್ತು ಈ ಬಾಟ್ಲು ಮೇಲೂ ಕೂಡ ನಿಮಗೆ ಡೇಟ್ನ ಬರೆದಿರ್ತೀನಿ ಇಲ್ಲಿ ಮೇಲೆ, ಯಾವ ಡೇಟ್ ಹಾಕ್ಸಿರೋದು ಅಂತ. ಆ ಡೇಟು ಒಂದು ವಾರ ಹಿಂದೆ ಮುಂದೆ ವಿಡಿಯೋ ಈ ಎಣ್ಣೆ ಹಾಕ್ಸಿರೋದಾಗಿರುತ್ತೆ.